ಇವರು ಕೆಳಗಡೆ ಇಳಿಸಿದಾಗ ಹೊರಗಡೆಯಿಂದ ಕೂಡ because of phone ಇನ್ನೊಬ್ಬ ಹುಡುಗ, ಅವನು ಕೂಡ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದಾನೆ. ಈ ಇಬ್ರು ಸೇರಿ ಈ ಮಾಜ್ ಅಬ್ದುಲ್ ರಶೀದ್ ಸನ್ನದಿ ಇವರಿಗೆ ಆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ, ಧಮಕಿ ಹಾಕಿದ್ದಾರೆ ಮತ್ತು ಚಾಕುನಿಂದ ಅವರ ಮೇಲೆ ಪ್ರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣದ ಮಾಹಿತಿ ಸಿಕ್ಕಿದ ತಕ್ಷಣ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆ ಈ ಆರೋಪಿಗಳನ್ನು ಹುಡುಕಕ್ಕೆ ಕೆಲಸ ಶುರು ಮಾಡಿದ್ದಾರೆ. ಈ ತಂಡದ ನೇತೃತ್ವ ನಮ್ಮ ಡಿ ಸಿ ಪಿ ಶ್ರೀ ರೋಹನ್ ಜಗದೀಶ್ ಇವರು ಮಾಡಿದ್ದಾರೆ. ಈ ತಂಡದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಮಂಜುನಾಥ್ ನಾಯಕ್, ಶ್ರೀ ಮಹಂತೇಶ್ ದಾಮನ್ನಾವರ್, ಶ್ರೀ ಗಡ್ಡೇಕರ್, ಶ್ರೀ ಮಂಜುನಾಥ್ ನಾಯಕ್, ಶ್ರೀ ವಿಠಲ್ ಹವನ್ನಾವರ್, ಶ್ರೀ ಕಿರಣ್ ಹನ್ಕಟ್ಟಿ ಮತ್ತು ಅವರ ಸಿಬ್ಬಂದಿ ನಮ್ಮ ಸಬ್ ಸಿಬ್ಬಂದಿ ರಮೇಶ್ ಅಕ್ಕಿ, ನವೀನ್ ಕುಮಾರ್, ಲಕ್ಷ್ಮಣ್, ಬಸವಣ್ಣಪ್ಪ, ಬಿ ಜೆ ಬಾಲ್ ಬಾಲ್ಗನ್ನಾವರ್, ಹನುಮಂತ್ ಮತ್ತು ಚನ್ನಪ್ಪ ಇವರು ಘಟನೆ ಆಗಿದ್ದ ಹತ್ತು ಗಂಟೆ ಒಳಗಡೆ ಈ ಇಬ್ರು ಆರೋಪಿಗಳನ್ನು ಇವರು ಸೆಕ್ಯೂರ್ ಮಾಡಿದ್ದಾರೆ. ಈ ಇಬ್ರು ಕಾನೂನು ಸಂಘರ್ಷದೊಳಗಾದ ಹುಡುಗರು ಇದ್ದಾರೆ. ಅದರ ಅದರಿಂದ ಕಾನೂನಿ ಪ್ರಕ್ರಿಯೆ ಅದರ ಪ್ರಕಾರ ಅವ್ರ ಮೇಲೆ ಆಗುತ್ತೆ. ನಾವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಈ ಇಬ್ರು ಆರೋಪಿಗಳಿಗೆ ಹೆಚ್ಚಿನ ಶಿಕ್ಷೆ ಆಗಬೇಕು, ಆ ದಿಕ್ಕಿನಲ್ಲಿ ನಾವು ಪೂರ್ತಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಸರ್ಪ್ರೈಸಿಂಗ್ ಏನಿದೆ ಅಂದ್ರೆ, ಈ ಆ ಇಷ್ಟು ಚಿಕ್ಕ ವಯಸ್ಸದ ಹುಡುಗರು ಚಾಕು ತಗೊಂಡು ತಿರುಗಾಡ್ತಾ ಇದ್ದಾರೆ, ಈ ತರ ಪಬ್ಲಿಕ್ ಪ್ಲೇಸ್ ನಲ್ಲಿ ಡೇ ಟೈಮ್ ನಲ್ಲಿ ಸ್ಟ್ಯಾಬಿಂಗ್ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಪೊಲೀಸ್ ಇಲಾಖೆ ಒಂದು ಆ ನಾವು ಈ ಈ ತರ ಘಟನೆಗಳನ್ನು ಮುಂದಿನ ದಿನಗಳಲ್ಲಿ ತಡು ತಡುಗಟ್ಟೆ ಮಾಡಲು ನಾವು ನಾಳೆಯಿಂದ ಒಂದು ಆಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್, ಇದರದ್ದು ಚುಚ್ಚು ನಿಯಂತ್ರಣ ತಂಡ ಇದು ರಚನೆ ಮಾಡ್ತಾ ಇದ್ದೀವಿ. ಈ ತಂಡದ ಕೆಲಸ ಏನಿರುತ್ತೆ ಅಂದ್ರೆ, ಒಂದು ನಮ್ದು ಐದಾರು ಸಿಬ್ಬಂದಿ ಒಂದು ವೆಹಿಕಲ್ ನಲ್ಲಿ ಯಾವುದೇ ಪಬ್ಲಿಕ್ ಪ್ಲೇಸ್ ನಲ್ಲಿ ಹೋಗ್ತಾರೆ, ಯಾರ ಮೇಲೆ ಸಂಶಯ ಬರುತ್ತೆ ಅವರದು ಅವರು ಸಿ ಆರ್ ಪಿ ಸಿ ಮತ್ತು ಬಿ ಎನ್ ಎಸ್ ಎಸ್ ಪ್ರಕಾರ we have powers to stop people and do the frisking. ಆ ಪ್ರಕಾರ ನಾವು ಅವರದ್ದು ಪಾಕೆಟ್ ಚೆಕ್ ಮಾಡ್ತೀವಿ, ಅವರದ್ದು ಗಾಡಿಗಳು ಕೂಡ ಚೆಕ್ ಮಾಡ್ತೀವಿ. ಯಾರು ಪಾಕೆಟ್ ನಲ್ಲಿ ಆಗ್ಲಿ ಅಥವಾ ಗಾಡಿನಲ್ಲಿ ಚಾಕು, ತಲ್ವಾರ್ ಆ ತರ ಮಾರಣಾಂತಿಕ ಅಸ್ತ್ರಶಸ್ತ್ರ ಕಂಡು ಬಂದಿದ್ರೆ ನಾವು ನೇರವಾಗಿ ಅವರ ಮೇಲೆ ಆರ್ಮ್ಸ್ ಆಕ್ಟ್ ಕೇಸ್ ಬುಕ್ ಮಾಡ್ತೀವಿ. ಸೊ ಇನ್ನು ಮುಂದೆ belagavi ನಗರದಲ್ಲಿ ಯಾರು ಚಾಕು ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ರೆ They will have to face legal action. ಬರೀ ಆರ್ಮ್ಸ್ ಆಕ್ಟ್ ಕೇಸ್ ಹಾಕೊಂಡು ಅರೆಸ್ಟ್ ಮಾಡ್ಕೊಂಡು ನಾವು ನಿಂತಲ್ಲ, ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ. ಸೊ that ಪ್ರತಿಯೊಂದು ಹಬ್ಬ ಬಂದ್ರೆ ಇವರು ಸ್ಟೇಷನ್ ನಲ್ಲಿ ಬಂದು ಹಾಜರಿ ಕೊಡಬೇಕು. ಸೊ ಮುನ್ನ ನಾವು ಈ ತರ ಯಾರು ಚಾಕು ತಲ್ವಾರ್ ತಗ ತಗೊಂಡು ತಿರುಗಾಡ್ತಾ ಇದ್ರೆ ಇದು ಅವರಿಗೆ ಎಲ್ಲರಿಗೆ ವಾರ್ನಿಂಗ್ ಇದೆ, do not play with the law.
ಇವ್ರ ಹಿಂದಿನ ಬ್ಯಾಕ್ಗ್ರೌಂಡ್ ಕ್ಲಾಸಸ್ ಯಾವ್ದು?
ಇಲ್ಲ, ಇದು ಕಿಟಕಿ ವಿಚಾರದಲ್ಲಿ ಆಗಿದೆ. ಅವರ ಮೇಲೆ ನಾವು ಹಿಂದಿನ ಕೇಸ್ ನೋಡ್ ಚೆಕ್ ಮಾಡ್ತಾ ಇದ್ದೀವಿ ನಮ್ಮ ರೆಕಾರ್ಡ್ಸ್ಗಳಲ್ಲಿ. ಇಲ್ಲಿವರೆಗೆ ಅದು ಕಂಡು ಬಂದಿಲ್ಲ. ಬಟ್ ಇನ್ನೂ ಮತ್ತು ಹೆಚ್ಚಿನ ನಾವು ರೆಕಾರ್ಡ್ಸ್ ಚೆಕ್ ಮಾಡ್ತೀವಿ. ಜಸ್ಟ್ ಹತ್ತು ವರ್ಷ ಹತ್ತು ಗಂಟೆ ಆಗಿದೆ. We are still on the job.
ಚಾಕು ತಗೊಂಡವ್ರಿಗೆ ಎಲ್ಲರಿಗೆ ಅದು ರೌಡಿ ಶೀಟ್ ಇದು ಬರ್ತಿರುತ್ತೆ, ಇವ್ರಿಗೆ ಏನಾದ್ರು rowdy sheet?
Yes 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 but ಇವರು ಈಗ ಮೈನರ್ ಇದ್ದಾರೆ. Will wait for them to become major.
ಇವ್ರೇ minor.
Yes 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 because of this case will open once the day they become adults, they will have to carry that stigma on them that they they are rowdies.
Sir, ಈಗ ಅವ್ರಿಗೆ
Reason ಏನಂದ್ರೆ ಸರ್?
ಆ ಕಿಟಕಿ ಗಲಾಟೆ, that is more shocking. Their ವಯಸ್ಸು ನೋಡಿದರೆ ಅಷ್ಟೇ ಸಣ್ಣ ಗಲಾಟೆಗೆ ಆ ತರ ನೇರವಾಗಿ ಚುಚ್ಚುವುದು, this is very sad and it will not be tolerated.
ಕಿಟಕಿ ಜಾಗ ಬೇಕೈತೆ, ಕಿಟಕಿ ವಿಂಡೋ ಜಾಗ ಬೇಕು.
Window ವಿಂಡೋಗೋಸ್ಕರ
ಈಗ ಅವನ ಆರೋಗ್ಯ ಸ್ಥಿತಿ ಹೇಗಿದೆ ಸರ್?
ಅವ್ರದ್ದು ಆಪರೇಷನ್ ಆಗಿದೆ, ಈಗ ಅದು ಹಿ ಸ್ಟೇಬಲ್.
ಈಗ ಅವ್ರು ರಿಮಾಂಡ್ ಹೋಗಿ ಕಳಿಸಿದಾರ ಸರ್ ಅವರನ್ನು? ಈಗೇನು ಅರೆಸ್ಟ್ ಮಾಡಿ
ಈಗ ಕಾನೂನಿನ ಪ್ರಕಾರ ನಡೀತಾ ಇದೆ, ಜುವೆನೈಲ್ ಜಸ್ಟಿಸ್ ಆಕ್ಟ್ ಪ್ರಕಾರ ಅವರು
ಯಾವ ಊರವ್ರು ಸರ್ ಅವ್ರು?
ಅದು ಮೈನರ್ ಇದ್ದಾರೆ, ಅದಕ್ಕೋಸ್ಕರ Belgaum ಜಿಲ್ಲೆದವರು ಇದ್ದಾರೆ, ಅಷ್ಟೇ ಮಂದಿ I can tell.
Belgaum taluk.
ಆ ಬಸ್ನಲ್ಲಿ ಒಬ್ಬನೇ ಬಂದಿದ್ದಾನೆ, ಇಲ್ಲಿ ಬಂದು ಇನ್ನೊಬ್ರು ಇಬ್ರು ಕೂಡಿ ಹೊಡೆದ.
ಹಾ, ಇನ್ನೊಬ್ರು ಬಂದ್ ಬಂದಿದ್ದಾನೆ. ಎಸ್ ಎಸ್ ಎಸ್
Sir, sir. Okay okay sir.
ಇತ್ತೀಚೆಗೆ ಮನೆ ಕಳ್ಳತನ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಈ ವಿಚಾರದಲ್ಲಿ ನಮ್ಮ belagavi ಗ್ರಾಮಾಂತರ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಐದು ಆರೋಪಿಗಳನ್ನು ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಐ ಐದು ಆರೋಪಿಗಳಿಂದ ನಾಲ್ಕು ಪ್ರಕರಣ, ಮೂರು ಪ್ರಕರಣ belagavi ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ಒಂದು ಹಿರೇಬಾಗೇವಾಡಿ ಪೊಲೀಸ್ ಠಾಣೆದು ಮನೆ ಕಳ್ಳತನ ಪ್ರಕರಣ ಪತ್ತೆಯಾಗಿದೆ. ಇದರಲ್ಲಿ ಇವರು ನೂರ ಮೂವತ್ತು ಗ್ರಾಂ ಚಿನ್ನದ ಆಭರಣಗಳು, ಮುನ್ನೂರು ಹತ್ತು ಗ್ರಾಂ ಬೆಳ್ಳಿ ಆಭರಣಗಳು ಮತ್ತು ಈ ಆಫೆನ್ಸ್ ಮಾಡೋದ್ರಲ್ಲಿ ಏನು ಮೋಟರ್ ಎರಡು ಮೋಟಾರ್ ಸೈಕಲ್ ಬಳಸಲಾಗಿತ್ತು, ಆ ಎರಡು ಮೋಟಾರ್ ಸೈಕಲ್ ಮತ್ತು ಅದು ರಾಡ್, ಕಬ್ಬಿಣದ ರಾಡ್, ಈ ತರ ಎಲ್ಲ ಐಟಮ್ ಏನು ಬಳಸ್ತಾರೆ ಅವರು ಮನೆ ಕಳ್ಳತನ ಮಾಡುವಾಗ, ಆ ಎಲ್ಲ ಐಟಮ್ಗಳು ನಮ್ಮವರು ಸೀಸ್ ಮಾಡಿದ್ದಾರೆ. ಒಟ್ಟು ಹದಿನಾಲ್ಕು ಪಾಯಿಂಟ್ ನೈನ್ ಫೈವ್ ಲಕ್ಷದ ಐವಜನ್ನು ಅವರು ಸೀಸ್ ಮಾಡಿದ್ದಾರೆ ಈ ಆರೋಪಿಗಳಿಂದ. ಈ ಕೆಲಸದಲ್ಲಿ ನಮ್ಮ inspector Shri Naganagouda, P S I Shri Aditya Rajan ಮತ್ತು ಸಿಬ್ಬಂದಿ Shri S B Uppar, M M Nayak, Shri H S S Hanchinmani, Shri B S Padnad, Shri Anand Kotgi, Shri S V Nayakwad, Shri M B Kotbagi, Shri Ramesh Akki ಮತ್ತು ಶ್ರೀ ಮಹೇಶ್ ಖಾಶಿದ್, ಈ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸೇರಿ ಈ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದಾರೆ ಮತ್ತು ಈ ಒಳ್ಳೆ ರಿಕವರಿ ಮಾಡಿದ್ದಾರೆ. ಈ ಬರೋ ದಿನಗಳಲ್ಲಿ ನಾವು ಈ ವಿಕ್ಟಿಮ್ಗಳಿಗೆ ಅವರದು ಆಭರಣಗಳು ಮತ್ತೆ ಕೋರ್ಟ್ ಪ್ರೊಸೀಜರ್ ಕಂಪ್ಲೀಟ್ ಮಾಡಿಕೊಂಡು ಇದನ್ನು ಮತ್ತೆ ಕೊಡ್ತೀವಿ. ಮತ್ತು ಬರೋ ದಿನಗಳಲ್ಲಿ ಈ ಮನೆಗಳತನ ಕಡಿಮೆ ಮಾಡೋದು ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಹೆಚ್ಚಿನ ಮಾಡ್ತೀವಿ.
ಸರ್, ಯಾವ ಥರ ಕಳ್ತನ?
ಯಾವ ಮನೆಗೆ ಲಾಕ್ ಇರುತ್ತೆ, ಜನರಲಿ ಇದು ಮೋಡಸ್ ಏನಿರುತ್ತೆ ಅಂದ್ರೆ ಇವರು ಡೇ ಟೈಮ್ನಲ್ಲಿ ತರಕಾರಿ ಅಥವಾ ಹಣ್ಣು ಆ ಥರ ತಗೊಂಡು ತಿರುಗಾಡ್ತಾರೆ. ಅವರು ಬರೀ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಯಾವ ಮನೆಯಲ್ಲಿ ಲಾಕ್ ಇದೆ. ಎರಡು ಮೂರು ದಿನದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಮನೆ ಎದುರುಗಡೆ ಕ್ಲೀನ್ ಇರಲ್ಲ, ಕೆಲವು ಸಲ ನ್ಯೂಸ್ ಪೇಪರ್ ಬಿದ್ದಿರುತ್ತದೆ. ಅದು ಮಾಡಿಕೊಂಡು ನೈಟ್ ಟೈಮ್ನಲ್ಲಿ ಆ ಲಾಕ್ ಓಪನ್ ಮಾಡೋದು ಒಂದು ರಾಡ್ ವಗೇರ ಬಳಸ್ಕೊಂಡು ಇವರು ಓಪನ್ ಮಾಡ್ತಾರೆ. ಸೊ ಬರೋ ದಿನಗಳಲ್ಲಿ ವಿಲ್ ನಾವು ಈ ಲಾಕ್ಡ್ ಹೌಸಸ್ಗೆ ಹೆಚ್ಚಾಗಿ ಬೀಟ್ ಸಿಸ್ಟಮ್ ಹೇಗೆ ಮಾಡೋಣ ಅಂತ ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದು ಒಂದು ವಾರದ ಒಳಗಡೆ ನಾವು ಲಾಕ್ಡ್ ಹೌಸಸ್ ಬೀಟ್ ಸಿಸ್ಟಮ್ ಅಂದರೆ ಯಾರ್ದು ಮನೆಗೆ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಅವರು ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಅವರ ಅಡ್ರೆಸ್, ಲೊಕೇಶನ್ ಗೂಗಲ್ ಮ್ಯಾಪ್ನಲ್ಲಿ ಕೊಟ್ಟರೆ ಕಡ್ಡಾಯವಾಗಿ ನಾವು ಕನಿಷ್ಠವಾದ ಎರಡು ಸಲ ರಾತ್ರಿ ಎರಡು ಗಂಟೆಗೆ ಮತ್ತು ನಾಲ್ಕು ಗಂಟೆಗೆ ಅಲ್ಲಿ ಹೋಗಿ ಒಂದು ಪ್ಯಾಟ್ರೋಲಿಂಗ್ ಮಾಡೋದು ಗ್ಯಾರಂಟಿ ಕೊಡ್ತೀವಿ. We cannot ಸೇ ಕಿ ಅದು ಅಲ್ಲಿ ಕಳ್ಳತನ ಆಗಲ್ಲ, ಬಟ್ ಕನಿ ಕನಿಷ್ಠವಾದ ಎರಡು ಸಲ ಅಲ್ಲಿ ಹೋಗಿ ನಾವು ಪ್ಯಾಟ್ರೋಲಿಂಗ್ ಮಾಡ್ತೀವಿ. ಅದರದ್ದು ಲೊಕೇಶನ್ ಏನಿದೆ ಅದು ನಮ್ಮ ಕಂಟ್ರೋಲ್ ರೂಮ್ ರೆಕಾರ್ಡ್ನಲ್ಲಿ ಇರುತ್ತೆ. ಅವರಿಗೆ ನಾವು ವಾಟ್ಸಪ್ ಮುಖಾಂತರ ಕೂಡ ಕಳಿಸ್ಬೋದು. ಈ ಯೋಜನೆದು ಹೆಸರು ಇದೆ locked houses beat system. So ಇದರ ಬಗ್ಗೆ ಸ್ಕೀಮ್ ಏನಿದೆ ಅದು ನಾಳೆ ನಾಡಿದ್ದೆ ನಾನು ಪ್ರೆಸ್ ನೋಟ್ ಇದರ ಬಗ್ಗೆ ಒಂದು ರಿಲೀಸ್ ಮಾಡ್ತೀನಿ. ಆ ನಂಬರ್ ನಮ್ಮ ವೆಬ್ಸೈಟ್ನಲ್ಲಿ ಕೂಡ ನಾವು ಹಾಕ್ತೀವಿ. We hope ಈ ಸ್ಕೀಮಿಂದ ನಮ್ಮ ಬರೋ ದಿನಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಕಡಿಮೆ ಆಗ್ತದೆ.
ಎಷ್ಟು ಮನೆ ತನಕ?
ಅಲ್ಲಿ ಡಾಟ್ ಡೇಟಾ ಈಗ ನನ್ನ ಹತ್ರ ಇಲ್ಲ, ಬಟ್ ಆಗ್ತಾ ಇದೆ ಅದು ನಿಜ.
ಲಾಕ್ ಹೌಸ್ ಬೀಟ್ ಸಿಸ್ಟಮ್ ಅಂದ್ರೆ ಎಲ್ಲೆಲ್ಲಿ ಲಾಕ್ ಇದೆ ಅದ್ರ ಬಗ್ಗೆ ನಿಗಾ ಇಡ್ತಾರೆ.
ಹಾ, ಅವರು ಜನರಿಗೆ ಅವಕಾಶ ಇರುತ್ತೆ, ಅವರು ಮೊಬೈಲ್ ಮುಖಾಂತರ ನಮಗೆ ನಂಬರ್ ಕೊಡಲಿ. ನಾನು ಇಲ್ಲಿ ಎಸ್ ಪಿ ಇದ್ದಾಗ ಒಂದು ಜಿಲ್ಲೆನಲ್ಲಿ ಇದು ಟ್ರೈ ಮಾಡಿದೆ. It was quite successful. ಮತ್ತು ಡಿಜಿಟಲಿ it's very easy. ನೀವು ಬರೀ ನಿಮ್ಮ ಮನೆ ಅಡ್ರೆಸ್ ಮತ್ತು ಇದು ಡೇಟಾ ಕಾನ್ಫಿಡೆನ್ಷಿಯಲ್ ಇರುತ್ತೆ, ಅದು ಬರೀ ಕಂಟ್ರೋಲ್ ರೂಮ್ನಲ್ಲಿ ಇರುತ್ತೆ ಮತ್ತು ಆ ಬೀಟ್ದು ಮಾಹಿತಿ ಓನ್ಲಿ ಆ ಬೀಟ್ ಕಾನ್ಸ್ಟೇಬಲ್ಗೆ ಹೋಗುತ್ತೆ, ಬೇರೆದವರಿಗೆ ಕೂಡ ಹೋಗಲ್ಲ. ನಮ್ಮ ಬೀಟ್ ಕಾನ್ಸ್ಟೇಬಲ್ ಅಲ್ಲಿ ಹೋಗಿ ಅಲ್ಲಿದು ಲೊಕೇಶನ್ ಟೈಮ್ ಜೊತೆಗೆ ಟೈಮ್ ಸ್ಟ್ಯಾಂಪ್ ಜೊತೆಗೆ ಕಂಟ್ರೋಲ್ ರೂಮ್ಗೆ ಕಳಿಸ್ತಾರೆ. ಸೊ ಅದು ಚೆಕಿಂಗ್ ಕೂಡ ಆಗುತ್ತೆ.
ಪೊಲೀಸ್ ಬೀಟ್ ಅನ್ನು ಶುರು ಮಾಡಿದ್ದಾರೆ. ಯಾಕಂದ್ರೆ ಅದೇ ಕೆಲವು ದಿನ ಒಂದ್ ಜನ ಬಂದ್ ಆಗಿದೆ ಸರ್. ಪೊಲೀಸ್ ಬೀಟ್ ಏನ್ ಮಾಡಿದ್ರು ಎಲ್ಲ ಇಡೀ ಸ್ಟೇಟ್ ಬೆಳಗಾವದಲ್ಲಿ ಇದೆ ರವಿ ಅವರ ಸಾಹೇಬ್ ಎಸ್ ಪಿ ಇದ್ದಾಗ ಅವರು ಏನ್ ಮಾಡಿದ್ರು ಅದು ಪೊಲೀಸ್ ಬೀಟ್ ಸಿಸ್ಟಮ್.
ಎಸ್,
ಆದ್ರೆ ಈಗ ಅಂತ ಆ ಈ ತರ ಶುರು ಇಲ್ಲ ಸರ್.
ದಿನ ನಮ್ದು ಫೈವ್ ಹಂಡ್ರೆಡ್ ಬೀಟ್ ಸುಮಾರು ಕವರ್ ಆಗ್ತಾ ಇದೆ. ಅದು ಇ ಬೀಟ್ ಏನಿದೆ ಅದು ನಮ್ದು ಮೊಬೈಲ್ ಆ್ಯಪ್ ಮುಖಾಂತರ ನಮ್ಮ ಸಿಬ್ಬಂದಿ ಹೋಗ್ತಾ ಇದೆ. ಪ್ರತಿದಿನ ಬೆಳಿಗ್ಗೆ ನನಗೆ ರಿಪೋರ್ಟ್ ಬರ್ತಾ ಇದೆ. ಬೀಟ್ ಸಿಸ್ಟಮ್ ನಡೀತಾ ಇದೆ, ಆದ್ರೂ ಕೂಡ ಈ ಕಳ್ಳತನ ಆಗ್ತಾ ಇದೆ. ಹಾ, so maybe we are trying to make it more effective. ಯಾಕಂದ್ರೆ ಜನರಲಿ ಇವರು ಒಂದು ರೌಂಡ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ನಾವು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಈ ಮನೆಯಲ್ಲಿ ಮನೆಯವರು ಇಲ್ಲ ಅಂದ್ರೆ they will go by walk, ಅಲ್ಲಿ ಸ್ವಲ್ಪ ರೌಂಡ್ ಮಾಡ್ಗರ ಮಾಡ್ಕೊಂಡು ಬರ್ತಾರೆ. So that will create some sense of security. ನಮ್ಮ ಬೆಳಗಾವಿ ನಗರ ವಾಸಿಗಳಲ್ಲಿ ಇದು ಸೆಕ್ಯೂರಿಟಿ ಬರುತ್ತೆ. ಆ, ಇನ್ನೊಂದು ಒಂದು ಇದು ಒಂದು ಟ್ರಾಫಿಕ್ ಬಗ್ಗೆ ಒಂದು ಆ, ಪ್ರಕಟಣೆ ಇದೆ. ಬೆಳಗಾವಿ ನಗರದ ಅನ್ಗೋಳದಲ್ಲಿರುವ ನಾಲ್ಕನೇ ರೈಲ್ವೆ ಅಂಡರ್ ಬ್ರಿಡ್ಜ್ ಕಾಮಗಾರಿಯನ್ನು ದಿನಾಂಕ ಇಪ್ಪತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತಾರವರೆಗೆ ಹಮ್ಮಿಕೊಳ್ಳಲಾಗಿದೆ. ಸುಮಾರು ಒಂದು ವರ್ಷ ಈ ಕಾಮಗಾರಿ ನಡೆಯುತ್ತದೆ. ಸದರಿ ಕಾಮಗಾರಿ ಮುಕ್ತಾಯದವರೆಗೆ ಸಾರ್ವಜನಿಕ ಸುಗಮ ಸಂಚಾರ ವ್ಯವಸ್ಥೆ ಕುರಿತು ಈ ಕೆಳಗೆ ನಮೂದಿಸಿದ ಮಾರ್ಗಗಳಲ್ಲಿ ಎಲ್ಲ ಮಾದರಿಯ ವಾಹನಗಳು ಸಂಚಾರ ಸಂಚಾರ ಮಾರ್ಗ ಬದಲಾವಣೆ ಮಾಡಲಾಗಿದ್ದು, ಸಾರ್ವಜನಿಕರು ಈ ಕೆಳಗಿನ ಪರ್ಯಾಯ ಮಾರ್ಗಗಳನ್ನು ಬಳಸಿ ಸಂಚರಿಸುವುದು. ಅನ್ಗೋಳದಿಂದ ಬೆಮ್ಕೋ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಅನ್ಗೋಳದಿಂದ ಡಿವಿಎಸ್ ಚೌಕ್, ಹರಿಮಂದಿರ್ ರೋಡ್, ಅನ್ಗೋಳ್ ನಾಕಾ, ಮೂರನೇ ರೈಲ್ವೆ ಗೇಟ್ ಓವರ್ ಬ್ರಿಡ್ಜ್ ಮಾರ್ಗವಾಗಿ ಖಾನಾಪುರ ರಸ್ತೆ ಸೇರಿ ಮುಂದೆ ಸಾಗುವುದು ಹಾಗೂ ಖಾನಾಪುರ ಕಡೆಯಿಂದ ಬಿಮ್ಕೋ ಸರ್ಕಲ್ ಮಾರ್ಗವಾಗಿ ನಾಲ್ಕನೇ ರೈಲ್ವೆ ಗೇಟ್ ಮೂಲಕ ಅನ್ಗೋಳ್ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಬಿಮ್ಕೋ ಸರ್ಕಲ್ದಿಂದ ಮೂರನೇ railway gate over bridge, Angol Naka, Harimandir road ಮುಖಾಂತರ ಮುಂದೆ ಸಂಚರಿಸುವುದು. ಈ ಮೇಲ್ಕಂಡ ಸಂಚಾರ ಬದಲಾವಣೆಗೆ ಸಾರ್ವಜನಿಕರು ಬೆಳಗಾವಿ ನಗರ ಪೊಲೀಸರೊಂದಿಗೆ ಸಹಕರಿಸಲು ಕೋರಲಾಗಿದೆ. ಮತ್ತು ಮಳೆಗಾಲ ನಡೀತಾ ಇದೆ. ಎಲ್ಲ ಮೋಟಾರ್ ಸೈಕಲ್ ಸವಾರರಿಗೆ ನಮ್ಮದು ಒಂದು ಕೋರಿಕೆ ಇದೆ, ದಯವಿಟ್ಟು ಹೆಲ್ಮೆಟ್ ಅನ್ನು ಧರಿಸಿ. ಈ ಮಳೆಗಾಲದಲ್ಲಿ ಆಕ್ಸಿಡೆಂಟ್ ತುಂಬಾ ಜಾಸ್ತಿ ಆಗುತ್ತೆ. ತುಂಬಾ ವೇಗವಾಗಿ ನಿಮ್ಮ ವಾಹನವನ್ನು ದಯವಿಟ್ಟು ನೀವು ಚಲಾಯಿಸಬಾರ್ದು. ನಾವು ಪೊಲೀಸ್ ನಮ್ಮ ಸಿಬ್ಬಂದಿ ಎಲ್ಲ ಕಡೆ ಸುಗಮ ಸುವ್ಯವಸ್ಥೆ, ಸಂಚಾರ ಸುವ್ಯವಸ್ಥೆಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನೈಟ್ ಟೈಮ್ನಲ್ಲಿ ಸ್ಪೆಷಲಿ ಎಲ್ಲಿ ಗುಂಡಿಗಳಲ್ಲಿ ನೀರು ಸೇರುತ್ತೆ ಅಲ್ಲಿ ಸ್ಲೋ ಸ್ಪೀಡ್ನಲ್ಲಿ ನೀವು ವಾಹನವನ್ನು ಚಲಾಯಿಸಿದರೆ ಆಕ್ಸಿಡೆಂಟ್ಗಳು ಕಡಿಮೆ ಆಗಬಹುದು. ಯಾವುದೇ ರೋಡ್ ಆಕ್ಸಿಡೆಂಟ್ ನೋಡಿದರೆ ದಯವಿಟ್ಟು ಒಂದು ಒಂದು ಎರಡು ನಂಬರ್ಗೆ ಕರೆ ಮಾಡಿಕೊಂಡು ಪೊಲೀಸರಿಗೆ ತಿಳಿಸಿ. ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ತಕ್ಷಣವೇ ಅಲ್ಲಿ ರೀಚ್ ಆಗ್ತಾರೆ. ಧನ್ಯವಾದಗಳು.
ಇನ್ನೊಂದಿದೆ.
ನೇ.